ಎಲ್ಲ ನೀವು ಓಟ್ ಹಾಕೋರಲ್ಲ, ಓಟ್ ಹಾಕ್ಸೋರು ಅಂತ ಕರೆದಿರೋದು. ಎಲ್ಲ ಕೂಡ ಮುಖಂಡರು. ನೀವು ಒಬ್ಬೊಬ್ರು ಒಂದೊಂದು 50 ಓಟು, 100 ಓಟು ನಿಮ್ಮ ಕೈಲಾದಷ್ಟು ಹಾಕ್ಸ್ತೀರಾ ಅಂತ ನಿಮ್ಮ ಮುಖಂಡರ ಸಭೆ ಇದು ಕರೆದಿರೋದು. ಇದು ವೋಟರ್ ಸಭೆ ಅಲ್ಲ, ಇದು ಪಬ್ಲಿಕ್ ಮೀಟಿಂಗ್ ಅಲ್ಲ. ನಿಮಗೆಲ್ಲ ನಾವು ಹೇಳೋದೇನೆಂದರೆ, ಇಷ್ಟೊತ್ತು ಹಲವು ಹಿರಿಯರು ಹೇಳಿದ್ದಾರೆ, ಇನ್ನೂ ಹೇಳ್ತಾರೆ ನಮ್ಮ ಹಿರಿಯರೆಲ್ಲ. ನಮ್ಮ ಸರ್ಕಾರ ಬಂದ ನಂತರ 11 ತಿಂಗಳಿಂದ ಏನು ಕೆಲಸ ಮಾಡಿದೆ, ಈ ಬಡವರಿಗಾಗಿ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ, ಈ ಶಕ್ತಿ ಯೋಜನೆ ಇರ್ಬೋದು, ಈ ಬಸ್ ಫ್ರೀ ಇದೆಯಲ್ಲ ಹೆಣ್ಮಕ್ಳಿಗೆ, ಎಷ್ಟು ಕೋಟಿ ಈ ದಿನ ಎಲ್ಲಿ ಪ್ರಯಾಣ ಮಾಡಿದ್ದಾರೆ ಅಂತ ಅಂಕಿಅಂಶಗಳ ಸಮೇತ ನಮ್ಮ ಸರ್ಕಾರ ಕೊಡ್ತಾ ಇದೆ. ಅನ್ನಭಾಗ್ಯ ಸ್ಕೀಮ್ ಇರ್ಬೋದು, 5 ಕೆಜಿ ಅಕ್ಕಿ ಕೊಟ್ಟು ಉಳಿದಂಥ 5 ಕೆಜಿಗೆ ತಮ್ಮ ಖಾತೆಗೆ ನೇರವಾಗಿ 170 ರೂಪಾಯಿ ಒಬ್ಬ ವ್ಯಕ್ತಿಗೆ ಏನು ಬರ್ತಾ ಇದೆ ಅದಾಗಿರ್ಬೋದು. ವಿಶೇಷವಾಗಿ ಯುವಕರಿಗೆ ಯುವ ನಿಧಿ ಆಗಿರ್ಬೋದು. ನಮ್ಮ ಸರ್ಕಾರ ಏನೇನು ಈ 5 ಗ್ಯಾರಂಟಿಗಳನ್ನ ಕೂಡ ಈ ದಿನ ಕರೆಂಟ್ ಫ್ರೀ ಇರ್ಬೋದು, 200 ಯೂನಿಟ್ ಒಳಗಡೆ ಇರ್ತಕ್ಕಂಥ ಎಲ್ಲ ಕುಟುಂಬಗಳು ಕೂಡ, ಅದ್ರಲ್ಲಿ ನಾನು ಒಬ್ಬ, ನಮ್ಮ ಮನೇಲಿ 200 ಯೂನಿಟ್ ಬರ್ತಾ ಇಲ್ಲ, ನನಗೂ ಫ್ರೀ ಬರ್ತಾ ಇದೆ. ಇದೆಲ್ಲ ಕೂಡ 11 ತಿಂಗಳಿಂದ ನಾವು ತಗೊಂತಾ ಇದೀವಲ್ಲ, ಇದನ್ನ ನೀವೆಲ್ಲ ಮುಖಂಡರು ಹೋಗಿ ಪ್ರತಿ ಮನೆಗೂ ಕೂಡ ತಿಳಿಸ್ಬೇಕು, ಈ ಥರ ಮಾಡ್ತಾ ಇದೆ ನಮ್ಮ ಸರ್ಕಾರ, ಈ ಥರ ಇದನ್ನೆಲ್ಲ ಉಳ್ಸ್ಕೊಬೇಕಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರ ಬಲಿಷ್ಠವಾಗಿರ್ಬೇಕು. ಅದೇ ರೀತಿ ಮುಂದಿನ ದಿನಗಳಲ್ಲಿ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬಂದ್ರೆ ಏನು ಮಾಡುತ್ತೆ, ಯುವಕರಿಗೆ ಶಿಕ್ಷಣ ಮುಗಿದ ನಂತರ ಅವರ ಅಕೌಂಟ್ಗೆ 1 ಲಕ್ಷ ಬರ್ತಕ್ಕಂಥದ್ದು, ಒಂದು ಬಡ ಯಾರ್ಯಾರು ಫ್ಯಾಮಿಲಿ, ಬಡ ಫ್ಯಾಮಿಲಿ ಇದ್ದಾರೆ ಅವ್ರ ಮನೇಲಿ ತಲಾ ಒಬ್ಬರಿಗೆ, ಒಬ್ಬ ಹೆಣ್ಣು ಮಗಳಿಗೆ 1 ಲಕ್ಷ ಬರ್ತಕ್ಕಂಥ ಸ್ಕೀಮ್ ಇರ್ಬೋದು. ಈಗ ನರೇಗಾ, ಹಳ್ಳಿ ಕಡೆ ನರೇಗಾ ಜಾಸ್ತಿ ಮಾಡ್ತಾರೆ, ನರೇಗಾ ಈಗ 235 ರೂಪಾಯಿ ಇದೆ, ಅದನ್ನು 400 ರೂಪಾಯಿ ಮಾಡ್ತಕ್ಕಂಥದ್ದು. ಈಗ ಮೊನ್ನೆ ಎಲ್ಲ ಪಾಪ SIಗಳು, PSIಗಳು, CIಗಳು ಎಕ್ಸಾಮ್ ಬರೆದು ಅವ್ರದ್ದೆಲ್ಲ ಸೋರಿಕೆ ಆಗಿದೆ ಅಂತ ಪ್ರಶ್ನೆ ಪತ್ರಿಕೆ ತೊಂದರೆ ಆಯ್ತು ಅವ್ರಿಗೆಲ್ಲ ಕೂಡ. ಪಾಪ ಎಷ್ಟೋ ಜನ ಕಷ್ಟಪಟ್ಟು ಓದಿ ಅವ್ರದ್ದೆಲ್ಲ ಹೋಯ್ತು. ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗ್ದಿರಾ ಕಠಿಣ ಕ್ರಮ ತಗೊಳ್ತೀವಿ ಅಂತ ಈ ದಿನ ನಮ್ಮ ಸರ್ಕಾರ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಬಂದ್ರೆ ತಗೊಂತೀವಿ ಅಂತ ಆ ಸ್ಕೀಮ್ ಇರ್ಬೋದು, ಅದ್ರ ಬಗ್ಗೆ ಗ್ಯಾರಂಟಿ ಇರ್ಬೋದು. ಅದೇ ರೀತಿ BJP ಸರ್ಕಾರ ಮೊದಲು ಬಂದ ನಂತರ 2 ಕೋಟಿ ಉದ್ಯೋಗ ಕೊಡ್ತೀವಿ ಒಂದು ವರ್ಷಕ್ಕೆ ಅಂತ ಹೇಳಿದ್ರು, ಅದರಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. ಅದನ್ನೆಲ್ಲ ಕೂಡ ತಿಳ್ಕೊಂಡು ನಮ್ಮ ಸರ್ಕಾರ ಬಂದ್ರೆ ಕೇಂದ್ರದಲ್ಲಿ ಒಂದೊಂದು ಜಿಲ್ಲೆಗೆ 5,000 ಕೋಟಿಗಳನ್ನ ಫಸ್ಟೇ ಡಿಪಾಸಿಟ್ ತರ ಇಟ್ಟು ಆ ಜಿಲ್ಲೆಯಲ್ಲಿ ಯುವಕರಿಗೆ ಉದ್ಯೋಗ ಕಲ್ಪಿಸ್ತಕ್ಕಂಥದ್ದಾಗಿರ್ಬೋದು. ಅದೇ ರೀತಿ ಪ್ರತಿ ಪಂಚಾಯತಿಯಲ್ಲೂ ಕೂಡ ಒಬ್ಬರನ್ನ ಪಂಚಾಯತಿಯಲ್ಲಿ ನೇಮಕ ಮಾಡಿ ಹೆಣ್ಣು ಮಕ್ಕಳಿಗೆ ಇಲ್ಲಿನ ಅವ್ರಿಗೆ ಅವ್ರದ್ದೇ ಆದಂಥ ಏನು ಕಾನೂನು ಇದೆ, ಹೆಣ್ಣು ಮಕ್ಕಳಿಗೆ ಏನು ಹೋರಾಟ ಮಾಡ್ಬೋದು, ಏನೇನು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಇರ್ಬೋದು. ಬಹಳಷ್ಟು ಕಾರ್ಯಕ್ರಮಗಳು, ರೈತರಿಗೆ ಸಾಲ ಮನ್ನಾ ಮಾಡ್ತಕ್ಕಂಥದ್ದಾಗಿರ್ಬೋದು, ರೈತರಿಗೆ GST ಇಲ್ಲ. ಈ ದಿನ ನಾವೊಂದು ಉಳುಮೆ ಮಾಡೋಕ್ಕೆ ಒಂದು ಟ್ರ್ಯಾಕ್ಟರ್ ತಗೊಂಡ್ರೆ GST ಇದೆ. ನಮ್ಮ ಸರ್ಕಾರ ಬಂದಮೇಲೆ ಆ GST ರೈತರಿಗೆ ಇರಲ್ಲ. ರೈತರು ಏನೇ ಕೆಲಸ ಮಾಡಲಿ GST ಒಳಪಟ್ಟಿರಲ್ಲ ಅಂತಕ್ಕಂಥ ನಿರ್ಧಾರ ಇರ್ಬೋದು. ಎಲ್ಲ ಕೂಡ ಇನ್ನೂ ಅನೇಕ ಬಡವರಿಗೆ ಆಗ್ತಕ್ಕಂಥದ್ದು. ಈಗ ತಾನೇ ಹಿರಿಯರು ಹೇಳಿದ್ರು, ಅಂಬಾನಿ ಅದಾನಿಗಲ್ಲ ಬಡವರಿಗೆ. ಈಗ ಅವ್ರಿಗೆ ಟ್ಯಾಕ್ಸ್ ಫ್ರೀ, ನಮ್ಮ ಮೇಲೆ GST ಆಗ್ತಾ ಇದಾರೆ. ಇದನ್ನೆಲ್ಲ ಕೂಡ ನೀವು ಇಲ್ಲಿ ಮುಖಂಡರು ಬಂದಿದ್ರಲ್ಲ, ನೀವು ಓಟ್ ಹಾಕೋದಲ್ಲ, ಪ್ರತಿ ಮನೆಗೂ ಹೋಗಿ ಕೂಡ ಈ ಥರ ಮಾಡಿದ್ರೆ ನೀವು ಮುಂದಿನ ದಿನಗಳಲ್ಲಿ Congress ಬಂದರೆ ಇಲ್ಲಿ ನಮಗೆ KV Gautam ಅವ್ರು ಗೆದ್ರೆ, ಅವ್ರ ಕೇಂದ್ರಕ್ಕೆ ಹೋದ್ರೆ ಈ ಥರ ನಮ್ಮ ಸರ್ಕಾರ ಲೆವೆಲಲ್ಲಿ ಈ ಥರ ಕೆಲಸಗಳಾಗತ್ತೆ ಅಂತ ತಾವೆಲ್ಲ ಕೂಡ ಮನೆ ಮನೆಗೆ ಹೋಗಿ ಮಾಡ್ತಕ್ಕಂಥ ಜವಾಬ್ದಾರಿ ನಿಮ್ಮದು. ಸರ್ಕಾರ ಇದೆ, ಇನ್ನು 4 ವರ್ಷ ನಮ್ಮ ಸರ್ಕಾರ ಸದೃಢವಾಗಿರುತ್ತೆ. ಸರ್ಕಾರ ಲೆವೆಲಲ್ಲಿ ನಮ್ಮ ಕೆಲಸಗಳು, ನಮ್ಮ ಮಕ್ಕಳಿಗೋಸ್ಕರ ಇನ್ನೊಂದು ಇನ್ನೊಂದು ನಮ್ಮ ಕೆಲಸಗಳು ಬೇಕಂದ್ರೆ ಇಲ್ಲಿ ನಮ್ಗೆ MP ಆದರೂ ಇರಬೇಕು. MP ಅವರು ಇದ್ರೆ ಅವ್ರ ಮುಖಾಂತರ ಹೋಗಿ ನಮ್ಮ ಕೆಲಸಗಳು ಮಾಡ್ಕೊಬೋದು. ಇದನ್ನು ಕೂಡ ನೀವೆಲ್ಲ ಕೂಡ ಗಮನದಲ್ಲಿ ಇಟ್ಕೊಂಡು, ಯಾಕಂದ್ರೆ ಒಬ್ಬ ನಿಮ್ಮೂರಲ್ಲಿ ಒಬ್ಬ ಮನೆಗೆ ಏನಾದ್ರು ತೊಂದರೆ ಆದ್ರೆ ನೀವು ಲೀಡ್ರು ನಿಮ್ಮ ಹತ್ರಕ್ಕೆ ಬರ್ತಾರೆ. ನೀವು ಯಾರ ಹತ್ರಕ್ಕೆ ಹೋಗ್ಬೇಕು? ನಮ್ಮ ಆರ್ ನಾರಾಯಣ, ನೀಲ್ಕಂಠಣ್ಣ, ನಮ್ಮ ಲೀಡರ್ ರಾಜೇಂದ್ರ ಅಣ್ಣ, ಇಂಥವ್ರ ಹತ್ರಕ್ಕೆ ಹೋಗ್ತೀರಾ.